Hi hello, welcome to the channel. ನಾನಿವತ್ತು ಗೆಣಸಿನ ಹಪ್ಪಳ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಇದು ಮಾಡುವಂಥ ಪ್ರೊಸೀಜರ್ ಸ್ವಲ್ಪ ಕಷ್ಟ, ಆದರೆ ತಿನ್ನುವಾಗಂತೂ ತುಂಬಾ ಖುಷಿಯಾಗತ್ತೆ.
ಗೆಣಸಿನ ಹಪ್ಪಳ ರೆಡಿ ಆಯಿತು.
ಇದನ್ನು ಮಳೆಗಾಲಕ್ಕಂತಲೇ ಸ್ಟೋರ್ ಮಾಡಿ ಇಟ್ಟಿರ್ತೀವಿ. ಮಳೆಗಾಲ ಟೈಮಲ್ಲಿ ಮಳೆ ಬರ್ತಾ ಇರುವಾಗ ಬಿಸಿ ಬಿಸಿ ಕಾಫಿ ಅಥವಾ ಟೀ ಜೊತೆ ಇದು ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ಇದನ್ನು ಹೇಗೆ ಮಾಡೋದು ಅಂತೇಳಿ ಒಂದು ಸಲ ನೋಡ್ಕೊಂಡು ಬನ್ನಿ. ಇದನ್ನು ಮಾಡೋದಕ್ಕೆ ನಾನಿಲ್ಲಿ ಮೊದಲಿಗೆ 2 kgಯಷ್ಟು ಗೆಣಸು ತಗೊಂಡಿದ್ದೀನಿ. ನೀವು ತುಂಬ ಕ್ವಾಂಟಿಟಿಯಲ್ಲಿ ಕೂಡ ಮಾಡ್ಕೊಳ್ಬೋದು. ಇದಕ್ಕೆ ನಾನು ಈ ಥರ ಗೆಣಸು ತಗೊಂಡಿದ್ದೀನಿ. ಸ್ವಲ್ಪ ದಪ್ಪ ಇರುವಂಥ ಗೆಣಸನ್ನೇ ತಗೋಬೇಕು. ತುಂಬ ಸಪುರ ಇರುವಂಥ ಗೆಣಸು ಅದರಲ್ಲಿ ತುಂಬ ನಾರು ಬರುತ್ತೆ, ಅಂಥದ್ದು ಬೇಡ. ಇವಾಗ ಇದನ್ನು ಕಟ್ ಮಾಡಿಕೊಂಡು ನಾನಿಲ್ಲಿ ಇದನ್ನು ಸ್ಟೀಮರಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ಇವಾಗ ಸ್ಟೀಮರ್ ಬಿಸಿಗಿಟ್ಟಿದ್ದೀನಿ ನೋಡಿ. ಇವಾಗ ಇದನ್ನು ಈ ಥರ ಸ್ಟೀಮರಲ್ಲಿಟ್ಟು ಬೇಯಿಸ್ಕೋಬೇಕು. ಡೈರೆಕ್ಟ್ ನೀರಲ್ಲಿ ಬೇಯಿಸ್ಕೋಬಾರ್ದು, ಈ ಥರನೇ ಬೇಯಿಸ್ಕೋಬೇಕು. ಯಾಕಂದರೆ ನೀವು ಮತ್ತೆ ಅದನ್ನು ಉಂಡೆ ಕಟ್ಟುವಾಗ ಅದು ತುಂಬ ನೀರಾಗಿಬಿಡುತ್ತೆ. ಹಾಗಾಗಿ ಈ ಥರ ಸ್ಟೀಮರಲ್ಲಿ ಬೇಯಿಸಿದ್ರೇ ಒಳ್ಳೆಯದು. ಇವಾಗ ನೋಡಿ, ಇದನ್ನು ಒಂದು ಅರ್ಧ ಗಂಟೆ ಬೇಯಿಸಿ ಆದಮೇಲೆ ಇದು ನೋಡಿ ಇವಾಗ ಚೆನ್ನಾಗಿ ಬೆಂದಿದೆ. ಇದನ್ನು ಒಂದು ಫೋರ್ಕಲ್ಲಿ ಈ ಥರ ಚುಚ್ಚಿ ನೋಡ್ಬೋದು ನೀವು, ಬೆಂದಿದೆ ಅಲ್ವಾ ಅಂತ. ಚೆನ್ನಾಗಿ ಬೆಂದಿದ್ರೆ ಕೈ ಅದು ಫೋರ್ಕಿಗೆ ಅಂಟಲ್ಲ. ಇದನ್ನು ಸ್ವಲ್ಪ ಹೊತ್ತು ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ ನಂತರ ಇದರ ಸಿಪ್ಪೆ ಎಲ್ಲ ಚೆನ್ನಾಗಿ ಈ ಥರ ತೆಗೆದಿಟ್ಕೋಬೇಕು. ಸಿಪ್ಪೆ ಎಲ್ಲ ತೆಗೆದಾದ ನಂತರ ನಾನಿಲ್ಲಿ ಇದನ್ನು ರುಬ್ಬೋ ಕಲ್ಲಿಗೆ ಹಾಕ್ತಾ ಇದ್ದೀನಿ. ಮೊದಲಿಗೆ ನಾನು ಸ್ವಲ್ಪ ಬೆಲ್ಲ ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ಥರ ಒಂದು ಇದರಲ್ಲಿ ಕುಟ್ಟಾಣಿಯಲ್ಲಿ ಕುಟ್ತಾ ಇದ್ದೀನಿ. ಇದನ್ನು ನೀವು ಮಿಕ್ಸಿಯಲ್ಲಿ ಕೂಡ ಮಾಡ್ಕೊಳ್ಬೋದು ಇದೇ ಥರ, ಅಥವಾ ಗ್ರೈಂಡರಲ್ಲಿ ಕೂಡ ಮಾಡ್ಕೊಳ್ಬೋದು. ನಾನಿಲ್ಲಿ ಒಂದೇ ಸಲ ಆಗುತ್ತೆ ಅಂತ ರುಬ್ಬೋ ಕಲ್ಲಿಗೆ ಹಾಕ್ತಾ ಇದ್ದೀನಿ. ಇವಾಗ ನೋಡಿ, ಇದನ್ನು ಗೆಣಸನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಗೆಣಸನ್ನು ಕೂಡ ಫಸ್ಟ್ ಈ ಥರ ಕುಟ್ಕೊಂಡು ಆಮೇಲೆ ಕಲ್ಲಿಂದ ಈ ಥರ ರುಬ್ಕೊಳ್ಬೇಕು ಚೆನ್ನಾಗಿ. ಇದರಲ್ಲಿ ಸ್ವಲ್ಪನೂ ಗಂಟಿರಬಾರ್ದು, ಫುಲ್ ಇದು ಮ್ಯಾಶ್ ಆಗಬೇಕು. ಈ ಥರ ನೋಡಿ ಚೆನ್ನಾಗಿ ರುಬ್ಬಿದ ನಂತರ ಇವಾಗ ಇದಕ್ಕೆ ನಾನು ಒಂದು 2 ಸ್ಪೂನ್ ಆಗುವಷ್ಟು ಕಪ್ಪೆಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಕಪ್ಪೆಳ್ಳು ಹಾಕೊಂಡ ನಂತರ ಇದನ್ನು ಚೆನ್ನಾಗಿ ಒಂದು ಸರ್ತಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದನ್ನು ಉಂಡೆ ಮಾಡ್ಕೊಳ್ಬೇಕು. ಒಂದು ಮೀಡಿಯಮ್ ಗಾತ್ರದಷ್ಟು ದೊಡ್ಡ ಉಂಡೆಗಳನ್ನಾಗಿ ಮಾಡಿಕೊಂಡು ಇಟ್ಕೋಬೇಕು. ಇವಾಗ ನೋಡಿ, ಉಂಡೆ ಎಲ್ಲ ಕಟ್ಟಿ ರೆಡಿಯಾಗಿದೆ. ಇವಾಗ ಹಪ್ಪಳ ಒತ್ಕೋಬೇಕು. ಹಪ್ಪಳ ಹೇಗೆ ಒತ್ತೋದಂದರೆ, ಒಂದು ಮಣೆ ಮೇಲೆ ಈ ಥರ ಪ್ಲಾಸ್ಟಿಕ್ ಕವರ್ಗೆ ಒಂದು ಸ್ವಲ್ಪ ಎಣ್ಣೆ ಹಚ್ಕೋಬೇಕು ಫಸ್ಟಿಗೆ. ಆಮೇಲೆ ಒಂದು ಉಂಡೆ ಇಟ್ಟು ಮತ್ತೊಂದು ಪ್ಲಾಸ್ಟಿಕ್ ಕವರ್ ಮೇಲೆ ಮತ್ತೆ ಎಣ್ಣೆ ಹಚ್ಕೊಂಡು ಈ ಥರ ಒಂದರ ಮೇಲೆ ಒಂದು ಇಟ್ಟು ಒಂದು ಭಾರವಾದ ವಸ್ತುವನ್ನು ಈ ಥರ ಇದರ ಮೇಲೆ ಇಟ್ಟು ತಿರುಗಿಸಬೇಕು ಸ್ವಲ್ಪ ರೌಂಡಾಗಿ. ಇವಾಗ ನೋಡಿ, ಹಪ್ಪಳ ಚೆನ್ನಾಗಿ ರೌಂಡಾಗಿ ರೆಡಿಯಾಗುತ್ತೆ. ಇವಾಗ ಇದನ್ನು ನಾವು ತಗೊಂಡೋಗಿ ಚಾಪೆಯಲ್ಲಿ ಬಿಸಿಲಲ್ಲಿ ಒಣಗಿಸಬೇಕು. ಇವಾಗ ನೋಡಿ, ಬಿಸಿಲಲ್ಲಿ ಇದನ್ನು ಹಾಕ್ತಾ ಇದ್ದೀನಿ. ಇದನ್ನು ಈಸಿಯಾಗಿ ತೆಗಿಬೋದು, ಎಣ್ಣೆ ಹಚ್ಚಿರೋದ್ರಿಂದ ಈಸಿಯಾಗಿ ಬರುತ್ತೆ ಅದು. ಇವಾಗ ನೋಡಿ, ಎಲ್ಲ ಹಪ್ಪಳ ಕೂಡ ರೆಡಿಯಾಗಿದೆ. ಇವಾಗ ಇದನ್ನು ಬಿಸಿಲಲ್ಲಿಟ್ಟು ಒಂದು 2ರಿಂದ 3 ಬಿಸಿಲಲ್ಲಿ ಇದನ್ನು ಚೆನ್ನಾಗಿ ಖಡಕ್ ಬಿಸಿಲಲ್ಲಿ ಒಣಗಿಸಬೇಕು. ಇವಾಗ ನೋಡಿ, ಬಿಸಿಲಲ್ಲಿ ಒಣಗಿದ ನಂತರ ಈ ಥರ ಬರುತ್ತೆ ಹಪ್ಪಳ. ಖಡಕ್ಕಾಗಿ 3 ಬಿಸಿಲಲ್ಲಿ ಒಣಗಿಸಿದ್ದೀನಿ. ಇವಾಗ ಇದನ್ನು ನೀವು ಸ್ಟೋರ್ ಮಾಡಿ ಡಬ್ಬದಲ್ಲಿ ಇಟ್ಕೋಬೋದು.
ಹೆಚ್ಚಾಗಿ ಎಲ್ಲರೂ ಇದನ್ನು ಬೇಸಿಗೆಯಲ್ಲಿ ಮಾಡಿಕೊಂಡು ಮಳೆಗಾಲಕ್ಕಂತಲೇ ಸ್ಟೋರ್ ಮಾಡಿ ಇಟ್ಕೊಂಡಿರ್ತಾರೆ.
ಗೆಣಸಿನ ಹಪ್ಪಳ ರೆಡಿ ಆಯಿತು.
ಹಾಗೆ ಮಳೆಗಾಲದಲ್ಲಿ ಮಳೆ ಬರುವಾಗ ಟೀ ಅಥವಾ ಕಾಫಿ ಜೊತೆಗೆ ಇದೊಂದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ನೀವು ಈ ಥರ ಹಪ್ಪಳನ ಮಾಡ್ಕೊಳ್ಳಿ. ಈ ಹಪ್ಪಳದ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋದ ಕೊನೆಗೆ ಒಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you for watching.